ವಿದ್ಯಾರ್ಥಿಗಳೇ, ಇತ್ತ ಗಮನಿಸಿ. ಎಸ್ಎಸ್ಎಲ್ಸಿ ನಂತರ ಮುಂದೇನು ಎಂಬ ಚಿಂತೆಯೇ? ಹಾಗಾದ್ರೆ ಬನ್ನಿ ಡಾಕ್ಟರ್ ಅಬೂಬ್ಕರ್ ಅವರ Fahad Institute of Paramedical College and Pharmacy Academy, Sindagi. ನಮ್ಮಲ್ಲಿ DHI, DMLT, X-ray, GNM ಹಾಗೂ ಡಿ ಫಾರ್ಮಸಿ ಕೋರ್ಸುಗಳಿಗೆ ಪ್ರವೇಶ ಪ್ರಾರಂಭವಾಗಿದೆ. ಅತ್ಯುತ್ತಮ ಬೋಧಕ ವೃಂದ, ಸುಸಜ್ಜಿತ ಲ್ಯಾಬ್ ಹಾಗೂ ಅನೇಕ ಟಾಪರ್ಸ್ಗಳನ್ನು ನೀಡಿದ ಕೀರ್ತಿ ನಮ್ಮದು. ಕೆಲವೇ ಸೀಟುಗಳು ಮಾತ್ರ. ಇಂದೇ ಭೇಟಿ ಕೊಡಿ Fahad Institute of Paramedical College and Pharmacy Academy, VRG Plaza, bus stand ಹತ್ತಿರ, ಸಿಂದಗಿ. ಕರೆ ಮಾಡಿ 9980791367.
ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕ್ರೀಡೆ ಎಂಬುದು ಮನುಷ್ಯನ ದೇಹಕ್ಕೆ ಸದೃಢವಾದ ಔಷಧವಿದ್ದ ಹಾಗೆ. ಮೊಹರಂ ಹಬ್ಬದ ಪ್ರಯುಕ್ತ ಬಳ್ಳೋಳಿ ಗ್ರಾಮದ ಸರ್ವೋದಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ವಿಲಾಸಗೌಡ ಪಾಟೀಲ್ ಹಾಗೂ ಎಎಸ್ ಟ್ರೇಡರ್ಸ್ ಮಾಲೀಕರಾದ ಅಮೀರ್ ಸಾಬ್ ನದಾಫ್ ಅವರ ನೇತೃತ್ವದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಉದ್ಘಾಟಿಸಲಾಯಿತು. ದಿನಾಲು ಯೋಗಾಸನ ಅಥವಾ ದಿನದ ಒಂದು ಗಂಟೆಯಾದರೂ ಒಂದು ಆಟದಲ್ಲಿ ಭಾಗವಹಿಸಿದರೆ ಆರೋಗ್ಯ ಚೆನ್ನಾಗಿರುತ್ತದೆ ಎಂದು ಬಳ್ಳೋಳಿ ಗ್ರಾಮದ ಯುವ ನೇತಾರ, ಚಲನಚಿತ್ರ ನಟರಾದ ವಿಲಾಸ್ ಗೌಡ ಎಂ ಪಾಟೀಲ್ ಹೇಳಿದರು. ಮೊಹರಂ ಹಬ್ಬ ನಮ್ಮೆಲ್ಲರ ಹಬ್ಬ. ಇದರಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಹಬ್ಬವನ್ನು ಆಚರಿಸೋಣ. ಹಬ್ಬದಲ್ಲಿ ಕೇವಲ ಆಟಗಳನ್ನು ಪ್ರದರ್ಶನ ಮಾಡದೆ ಯುವಕರಿಗೆ ಒಳ್ಳೆಯ ಅಭ್ಯಾಸ, ಸಂಸ್ಕೃತಿ, ತಿಳುವಳಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಒಳ್ಳೆಯದು ಎಂದು ಎಎಸ್ ಟ್ರೇಡರ್ಸ್ ಮಾಲೀಕರಾದ ಅಮೀರ್ ಸಾಬ್ ನದಾಫ್ ಅವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಮಹಾದೇವ್ ಹಿರೇಕುರುಬುರ್, ಮಂಜುನಾಥ್ ಅಣಚಿ, ಇಸ್ಮಾಯಿಲ್ ದರ್ಶನಾಳ್, ಸೋಮನಾಥ್ ವಾಲಿ, ವಿಠ್ಠಲ್ ಸಗಾಯಿ, ಹಜರತ್ ಮುಲ್ಲಾ ಸೇರಿದಂತೆ 26 ಗ್ರಾಮದ ಯುವಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.
ಈಗ ಸೋಮು ಸಾಕಾರು ನಮಗ ಅರ್ಪಿಸ್ತಿದ್ದಾರೆ. ದಯಮಾಡಿ ಈಗ ಸ್ವೀಕರಿಸಿಕೊಂಡು ಕಾರ್ಯಕ್ರಮ ನಿರ್ಮಾಣ ಕೊಡಬೇಕು. ದಯಮಾಡಿ ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟಿ ಹೃದಯದ ಧನ್ಯವಾದಗಳು ಸೌಕರ್ಯಗೆ. ಈಗ ಉದ್ಘಾಟನೆ.
1 ರೂಪಾಯಿ ಗಿರಿತಾ ಇದ್ರ ಬೇರೆ.
ಹೋಗಿ ಕೊಡ್ಬೇಕು ನೀ.
ಮುಚ್ಚಿ ಮುಚ್ಚಿ ಇಡ್ರಿ, ಮುಚ್ಚಿ, ಅವ್ರಿಗೆ ಗೊತ್ತ ಕಾಣಿಸ್ಬಾರ್ದು.
ಸೈಡರಿ, ಓ ಸೈಡರಿ.
Side side side. ಇಲ್ಲ, ಮೊದಲು ಹೇಳ್ರಿ, ಹೆಂಗ್ ಹಿಡ್ರಿ, ಮೊದಲು ಹಿಡ್ರಿ.